ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಜನತಾ ನಗರದ ಬಳಿ ಇರುವ ಮೌರ್ಯ ಆಸ್ಪತ್ರೆಯ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ನಗರ ಕನ್ನಡ ಸಾಹಿತ್ಯ ಕಲಾಕೂಟ ಮೈಸೂರು ಇವರ ವತಿಯಿಂದ ಕನ್ನಡ ಪತ್ರಿಕೆ ಕೊಂಡು ಓದಿ ಅಭಿಯಾನವನ್ನು ನಡೆಸಲಾಯಿತು. ಕಾರ್ಯಕ್ರಮ ಕುರಿತಂತೆ ಕೆ ಎಸ್ ಶಿವರಾಮ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಬಳಿಕ ಮೌರ್ಯ ಆಸ್ಪತ್ರೆಯ ನಿರ್ದೇಶಕರಾದ ಜೆ ಜೆ ಆನಂದ್ ರವರು ವಿನೂತನ ಕಾರ್ಯಕ್ರಮವಾದ ಆಸ್ಪತ್ರೆಯಿಂದ ಬೆಳಕಿನತ್ತ ಕಾರ್ಯಕ್ರಮದ ಕುರಿತಂತೆ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಯೋಗೀಶ್ ಉಪ್ಪಾರ್, ರವಿ ನಂದನ್, ಮೈಸೂರು ಬಸವಣ್ಣ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಕನ್ನಡವನ್ನು ಉಳಿಸಿ ಬೆಳೆಸಬೇಕು ಅಂತೇಳಿ ನಾನು ಆಶಯವನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ. ಜನರು ಕೂಡ ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾ, ಹೊಸ ವರ್ಷ ಹೊಸತನವನ್ನ, ಹೊಸ ಆಲೋಚನೆಗಳನ್ನ, ಸಹಬಾಳ್ವೆಯನ್ನ, ಸೌಹಾರ್ದತೆಯನ್ನ ಕರ್ನಾಟಕದಲ್ಲಿ ಉಳಿಸಬೇಕು ಅಂತೇಳಿ ನಾನು ಹಾರೈಸ್ತೇನೆ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಟೀಕೆಗಳನ್ನ ಮಾಡುವಂಥದ್ದು, ರಾಜಕೀಯ ಕೆಸರಾಟ ಆಟವನ್ನ ಮಾಡುವಂಥದ್ದು, ಒಬ್ಬ ನಾಯಕನ ಮುಗಿಸ್ಲಿಕ್ಕೆ ಏನೆಲ್ಲ ಎಕ್ಸ್ಟ್ರೀಮ್ ಹೋಗಿ ಮಾಡ್ಬೋದು ಅದನ್ನೆಲ್ಲ ಮಾಡುವಂಥ ಕೆಲಸಗಳು ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ಬಿಟ್ಟಿದೀವಿ. ಸೊ ಆ ಕಾರಣಕ್ಕಾಗಿ ಇನ್ನು ಮುಂದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗ್ಬಾರ್ದು. ಮೌಲ್ಯಯುತ ರಾಜಕಾರಣವನ್ನ, ನೈತಿಕ ರಾಜಕಾರಣವನ್ನ ರಾಜಕಾರಣಿಗಳು ಮಾಡಬೇಕು. ಹೊಸ ವರ್ಷ ಅವ್ರಿಗೆ ಆ ಬುದ್ಧಿಯನ್ನ ಕೊಡ್ಲಿ, ನಾಡಿನ ಜನತೆ ಜನತೆಗೆ ಸೌಹಾರ್ದತೆಯಿಂದ ಸಹಬಾಳ್ವೆಯಿಂದ ಬದುಕುವಂತ ವಾತಾವರಣನ ಸೃಷ್ಟಿ ಮಾಡ್ಲಿ ಅಂತ ಹೇಳ್ತಾ ಎಲ್ಲರೂ ನಾಡಿನ ನಾಡಿನ ಜನತೆಗೆ ನಾನು ಶುಭ ಆ, ಶುಭವನ್ನ ಕೋರ್ತೇನೆ. ಈ ಕನ್ನಡ ಪತ್ರಿಕೆಗಳು ಕನ್ನಡ ಮಾಧ್ಯಮನ ಉಳಿಸ್ಬೇಕು ಅಂತೇಳಿ ಅದು ಎಲೆಕ್ಟ್ರಿಕ್ ಮಾಡಿ ಮಾಧ್ಯಮ ಆಗಿರ್ಬೋದು, ಕನ್ನಡ ಪತ್ರಿಕೆಗಳ ಮಾಧ್ಯಮ ಆಗಿರ್ಬೋದು. ಇಲ್ಲಿ ಬಹಳ ಪ್ರಮುಖವಾಗಿ ಏನಂತಂದ್ರೆ ಇವತ್ತು ಈ ಡಿಜಿಟಲ್ ಮೀಡಿಯಾ ಬಂದ್ಬಿಟ್ಟು ಆ, ಕನ್ನಡ ಪತ್ರಿಕೆಗಳಿಗೆ, ಕನ್ನಡ ಮಾಧ್ಯಮಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗ್ತಾ ಇದೆ. ಅಂದ್ರೆ ಈ ಯುವ ಜನರು ಕನ್ನಡ ಪತ್ರಿಕೆಗಳನ್ನ, ಕನ್ನಡ ಮಾಧ್ಯಮ ನೋಡುವುದನ್ನ ನೋಡೋದನ್ನ ಸ್ವಲ್ಪ ಬಹಳಷ್ಟು ಕಡಿಮೆ ಆಗ್ತಾ ಇದೆ, ಆಸಕ್ತಿ ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅವ್ರನ್ನ ಉತ್ತೇಜ ಮಾಡುವಂತ ಕೆಲಸಗಳನ್ನ ಮಾಡಬೇಕು. ಯಾಕೆ ಕನ್ನಡ ಪತ್ರಿಕೆಗಳು, ಕನ್ನಡ ಮಾಧ್ಯಮಗಳು ಬಹಳ ಅವಶ್ಯಕವಾಗಿದೆ. ಕನ್ನಡ ನಾಡಿನಲ್ಲಿ ಕನ್ನಡ ಮಾಧ್ಯಮ, ಕನ್ನಡ ಪತ್ರಿಕೆಗಳು ಉಳಿಬೇಕು, ಬೆಳಿಬೇಕು. ಅದನ್ನ ಅದನ್ನ ಆಸಕ್ತಿನ ಯುವ ಜನರಲ್ಲಿ ಬೆಳೆಸ್ಬೇಕಾಗ್ತದೆ.
ಸರ್ಕಾರದ ವತಿಯಿಂದ ವಿಶೇಷ ಕಾರ್ಯಕ್ರಮ.
ಪರಿಷತ್ತಿಂದ ಮನೆ ಮುಖ್ಯಮಂತ್ರಿಗಳು ಮನವಿ ಮಾಡ್ತಾ ಇದ್ವಿ. ಸರ್ಕಾರನೂ ಕೂಡ ಈ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು. ಇದನ್ನ ಸರ್ಕಾರನೇ ನೇತೃತ್ವ ವಹಿಸ್ಕೊಂಡು ಮಾಡಿದ್ರೆ ಇನ್ನೂ ಬಹಳ ಚೆನ್ನಾಗಿರ್ತದೆ. ಅಥವಾ ಸಾಹಿತ್ಯ ಪರಿಷತ್ನ ಸರ್ಕಾರದ ಅಂಗಸಂಸ್ಥೆ ಆಗಿರೋದ್ರಿಂದ ಸಾಹಿತ್ಯ ಪರಿಷತ್ ಒಂದು ದೊಡ್ಡ ಮಟ್ಟದಲ್ಲಿ ಕೊಟ್ಟರೆ ಇಡೀ ರಾಜ್ಯದಲ್ಲಿ ಇದನ್ನ ಮಾಡ್ಬೇಕಾಗ್ತದೆ. ಇಡೀ ರಾಜ್ಯದಲ್ಲಿ ಮಾಡಿದ್ರೆ ಒಂದಿಷ್ಟು ಜಾಗೃತಿ ಆಗುವಂತ ಕೆಲಸಗಳಾಗ್ತದೆ. ಆ ಕಾರಣಕ್ಕಾಗಿ ಕನ್ನಡವನ್ನು ಉಳಿಸ್ಬೇಕು, ಅಭಿವೃದ್ಧಿ ಪಡಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ಬರೀ ಭಾಷಣ ಮಾಡೋದ್ರಿಂದ ಆಗೋದಿಲ್ಲ, ಅದನ್ನ ಕಾರ್ಯರೂಪಕ್ಕೆ ತರಬೇಕಾಗ್ತದೆ. ನಮ್ಮ ಜೊತೆ ಸರ್ಕಾರ ಕೈ ಜೋಡಿಸಿದ್ರೆ ಇಡೀ ರಾಜ್ಯದಲ್ಲಿ ಸಾಹಿತ್ಯ ಪರಿಷತ್ ವತಿಯಿಂದ ಈ ಒಂದು ಅಭಿಯಾನವನ್ನ ಮಾಡಬೇಕು ಅಂತೇಳಿ ಆಲೋಚನೆ ಇದೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮುಂದಿನ ವಾರದಲ್ಲಿ ಭೇಟಿ ಮಾಡಿ ನಿಯೋಗ ಮನವಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ.
ನಮ್ಮ ಮೇಯರ್ಗಳಾದಂಥ ಚಿಕ್ಕಣ್ಣ ಚಿಕ್ಕಣ್ಣ ಎಂ ಪಿ ಮತ್ತು ಎಲ್ಲ ಮಲ್ಲೇಶಿಂದ ಎಲ್ಲರೂ ಕೂಡ ಬಂದಿದ್ದರು. ಅದಾದಮೇಲೆ ನಮ್ಮ ಹಾಸ್ಪಿಟ್ಲ್ಗೆ ಎಲ್ಲ ಕೂಡ ಸ್ನೇಹಿತರು ಬಂದರು. ಇವತ್ತು ನಮ್ಮ ಯೂನಿಟ್ ಹೆಡ್ ಮಂಜುನಾಥ್ ಮತ್ತು ನಮ್ಮ ಜನರಲ್ ಮ್ಯಾನೇಜರ್ ಮಂಜುನಾಥ್ ಒಂದು ಇನಾಗ್ರಲ್ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಇನಾಗ್ರಲ್ ಕಾರ್ಯಕ್ರಮ ಏನಂತಂದರೆ, ಅಂದರೆ ಇದು ನಮ್ಮ ಹಾಸ್ಪಿಟ್ಲ್ ವತಿಯಿಂದ ಇದು any surgery any surgery accident ಆದರೆ, ಅಪಘಾತ ಆದರೆ, ಅಪಘಾತ ಆದವರು ಇಮಿಡಿಯೇಟ್ ಆಗಿ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇವರು ನಮ್ಮ ಮಂಜುನಾಥ್ ಮತ್ತು ತಿರ್ಗಾ ನಮ್ಮ ಜಿ ಎಂ ಮಂಜುನಾಥ್ ಮತ್ತು ವೈ ಕೆ ಮಂಜುನಾಥ್ ಮೂರು ಜನ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತುಂಬ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ನಾನು ಸೋಷಿಯಲ್ ವರ್ಕರ್ ಆದ್ದರಿಂದ, ಪಾರ್ಲಿಮೆಂಟ್ ಆಸ್ಪಿರೆಂಟ್ ಇರೋದ್ರಿಂದ, ಸೊ ಇವರೆಲ್ಲ ಹಾಸ್ಪಿಟಲ್ ನಡೆಸ್ತಾರೆ ಡಾಕ್ಟರ್ಸು ಮತ್ತು ಇವರೆಲ್ಲ ನನಗೆ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ನೂರು surgery up to five lakhs, ಒಂದು ರೂಪಾಯಿಯಿಂದ ಅಪ್ ಟು ಫೈವ್ ಲ್ಯಾಕ್ಸು ನೂರು ಸರ್ಜರಿ ಎವ್ರಿ ಮಂತು ಫ್ರೀ, ಅಂದರೆ ಆಕ್ಸಿಡೆಂಟ್ಸ್ಗೆ. ಇದನ್ನು ನಾನು ನಡೆಸ್ತೀನಿ. ಹೇಗೆ ಅಂದರೆ ನಮ್ಮ ಫೈ ಇದು ಇ ಆರ್ಗೆ ಎಮರ್ಜೆನ್ಸಿಗೆ ಬಂದರೆ ಆಕ್ಸಿಡೆಂಟ್ ಆಗಿ ಒಂದು ನಯಾ ಪೈಸಾ ಡಿಸ್ಕಷನ್ ಆಗಲ್ಲ. ಯಾರಿಗೆ ಆಕ್ಸಿಡೆಂಟ್ ಕೇಸಸ್ಸಲ್ಲಿ ನೈಂಟಿ ಪರ್ಸೆಂಟ್ ಆಫ್ ಪೇಷಂಟ್ಗೆ ಅಡ್ಮಿಟ್ ಮಾಡಿಕೊಂಡು ಸರ್ಜರಿ ಮಾಡ್ತೀವಿ ನಾವು. ಎವ್ರಿ ಮಂತ್ ಆಲ್ರೆಡಿ ಬೇರೆ ದಾನಿಗಳು, ಟ್ರಸ್ಟು ಮತ್ತು ಇನ್ಸ್ಟಿಟ್ಯೂಟ್ಸು ಮತ್ತು ಯಾರ್ಯಾರು ಮುಂದೆ ಬರ್ತಾರೆ ಸರ್ಜರಿ ಮಾಡಿಸ್ಲಿಕ್ಕೆ, ಅವರಿಂದ ನಾವು ಆಲ್ರೆಡಿ ಎನ್ರೋಲ್ ಮಾಡಿ ಇಟ್ಕೊಂಡಿರ್ತೀವಿ. ನಾನು ಬೆಳಕು ಕಾರ್ಯಕ್ರಮ ಮಾನ್ಯ ರಂಗನಾಥ್ ಅವರು ಪಬ್ಲಿಕ್ ಟಿವಿಲಿ ಮಾಡ್ತಾರೆ, ಗೊತ್ತಿರ್ಬೋದು. As it is, I am doing every surgery every month hundred ಸರ್ಜರೀಸ್ನ free, absolutely free for up to five lakhs. Accident cases ninety percent of cases already hundred surgery ಮಾಡಿದ್ದಾರೆ ಇವರುಗಳು. ಸೊ ಇದನ್ನ ಆಸ್ಪತ್ರೆಯಿಂದ ಬೆಳಕಿನತ್ತ ಅಂತ ಸೊ ಇದು ಕಾರ್ಯಕ್ರಮದ ಹೆಸರು. ಇದು ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಹಾಸ್ಪಿಟ್ಲ್ ವತಿಯಿಂದ ಉದ್ಘಾಟನೆಗೆ ಇಟ್ಕೊಂಡಿದ್ದು. ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಕನ್ನಡ ಪೇಪರ್ ಓದಿ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಹಾಗೆ ನಾವು ಮೇಲ್ಗಡೆಗೆ ತಿಂಡಿಗೆ ಬಂದಿದ್ರಿಂದ ಸೊ ತಮ್ಮ ಮುಂದೆನೆ ಕೂಡ ಈ ಕಾರ್ಯಕ್ರಮನ ಇನಾಗ್ರೇಟ್ ಮಾಡ್ತಿದ್ದೀವಿ. ಫ್ಯೂಚರು ಕೂಡ ಆಲ್ರೆಡಿ ಹಂಡ್ರೆಡ್ ಕೇಸಸ್ ಆಗಿದೆ ಸಕ್ಸಸ್ಫುಲಿ. ಸೊ ಫ್ಯೂಚರ್ ಇನ್ನೂ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಕೇಸಸ್ ಆದಮೇಲೆ with patient, with attenders, with all our general managers and top heads will give a press meet, ಒಂದು will make a press meet to Mysuru ಅಂತ ಹೇಳ್ತೀವಿ. ದಾನಿಗಳು ಅಥವಾ ಇನ್ಸ್ಟಿಟ್ಯೂಟ್ ಟ್ರಸ್ಟ್ ಇಂದ ತಗೊಳ್ತೀವಿ. ಬಡ ಮಹಿಳೆ ಆಗಲಿ ರಿಚ್ ಮಹಿಳೆ ಆಗಲಿ, ಗಂಡಂಗೆ ಆಕ್ಸಿಡೆಂಟ್ ಆದ ತಕ್ಷಣ ಅವ್ರಿಗೆ ಎಲ್ಲಿ ಹೋಗ್ಬೇಕು, ಯಾವ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ. Come to Maurya Hospital, we taking care. And ನಮ್ಮ ಆಸ್ಪತ್ರೆ ತುಂಬ ಸುಸಜ್ಜಿತವಾಗಿದೆ. ಇದು ಇನ್ನೂರು bedded hospital with teaching college up to C T. So we are having all facilities. So already we are done suc hundred successful surgeries.